ಅಲ್ಲಿ ಬಿಟ್ಟು ಈ ಹೋಟೆಲ್ ಕೆಲಸ ಮಾಡೋದು.
ಇಲ್ಲ ಇಲ್ಲ, ಜಗಳ. ಅಲ್ಲ, ಏನಾಗೈತ್ರಿ ಇವತ್ತ?
ಏನಾಗಿತ್ರಿ ಅಣ್ಣಾರ? ಏನಾಗಿತ್ತು?
ಏನಾಗೈತಿ ಇವತ್ತ?
ಏನಾಯ್ತು ಅಂತ ನಂಗೆ ಗೊತ್ತಿಲ್ಲ. ಅದು ಆಗಿದ್ದು ಫಸ್ಟ್ ಏನು ಹೇಳಿದ್ದ ಅದನ್ನು ನಾನು ಇದು ಮಾಡಿದ್ದು. ಪುನಃ ಅದನ್ನ ಏನು ಮತ್ತು ನನಗೆ ಗೊತ್ತಿಲ್ಲ ರೀ.
ಅಲ್ಲಲ್ಲ, ಈಗ ಅವ್ರು ಏನಾಗ್ಬೇಕು ನಿಮ್ಗ? ಕೊಲೆ ಆದವ್ರು, ಕೊಲೆ ಆದವ್ರು.
ಯಾರು? ನನ್ನ ಮಗಳ್ರಿ,
ಹಾ, ಎಲ್ಲಿರ್ತಿದ್ರು ಅವರು?
ಗಂಟಿಗೇರಿ ಓಣ್ಯಾಗ.
ಹಾ, ಏನ್ ಮಾಡ್ತಿದ್ರು ಕೆಲಸ?
ಅದು ಅವ್ರ ಅಜ್ಜಿ ಜೋಡಿ ಫಂಕ್ಷನ್, ಮದ್ವೆದು ಫಂಕ್ಷನ್ಗೆ ಅಲ್ಲಿ ಇಲ್ಲಿ ಹೋಗ್ತಿದ್ರು.
ಹಾ,
ನಿಮಗೇನೋ ಮಗಳು ಹೇಳಿದ್ಲಂತಲ್ಲ ಇದನ್ನೆಲ್ಲ, ಹಿಂಗ
ಏನಂತ
ನಿಮ್ಗೆ ಹೇಳಿದ್ರ ಹಿಂಗ ಒಬ್ರು ಕಾಡ?
ಹುಡುಗನ್ ಕಾಡಿಸ್ತಾನ ಅಂತೇಳಿ.
ಒಂದು ಸಲ ಹೇಳಿದೆ, ವಾರ್ನ್ ಮಾಡಿದ್ದೆ ನಾನು.
ಹಾಂ,
ಹಾ,
ಅದು ಮತ್ತೆ ಹಿಂಗೆ ಆಗ್ತದೆ ನಂಗೆ ಗೊತ್ತಿದ್ದಿಲ್ಲ.
ಯಾವಾಗ ವಾರ್ನ್ ಮಾಡಿದ್ರಿ?
ಈಗ ಒಂದು 7-8 ತಿಂಗಳ ಮುಂದೆ.
7-8 ತಿಂಗಳ ಮುಂದೆ. ಹ್ಞೂ ಹ್ಞೂ ಏನು ಹೇಳಿದ್ಲು ನಿಮ್ಮ ಮಗಳು?
ಅಂದ್ರೆ ಇವ್ರ ಅಜ್ಜಿ ಹೇಳಿದ ಕೂಡ ನಾನು ಕೇಳಿದ್ದು, ಒತ್ತಾಯದಿಂದ ಕೇಳಿದ್ದು, ಏನದು ಅಂತ ಕೇಳಿದ ಕೂಡಲೇ, ಇಲ್ಲಪ್ಪ ಹುಡುಗ ಚಲೋ ಅದ, ಹಂಗೆ ಹಿಂಗೆ ಚಲೋ ಅದ ನೋಡೋ, ನಿಮ್ಮ ಅಜ್ಜಿಗೆ ಭೇಟಿ ಮಾಡಿಸಿ ಎಲ್ಲ ನೋಡು ಅಂತ ಕೇಳಿ.
ಅಲ್ಲ, ಈಗ
ಆದ್ರೆ ಹೇಳಿದೆ ನಾನು,
ಕೊಲೆ ಮಾಡಿದಾನ, ಅವನಿಗೆ ಶಿಕ್ಷೆ ಆಗ್ಬೇಕಂತೀರಿ?
ಶಿಕ್ಷೆ ಆಗ್ಬೇಕು ಸರ್, ಕಾನೂನು ಪ್ರಕಾರ ಅವ್ನಿಗೆ ಇದಾಗಬೇಕು.
ಹಾ,
ಅದನ್ನು ಅವರು ಮಾಡಿ ನಾ ಮಾಡ್ತೀನಿ.
ಕೊಡಬೇಕು.
ಏ, ಅವ್ರು ಮಾಡಿದ್ರು, ನೀ ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ.
ಇದು ಮಾತ್ರ ಗ್ಯಾರಂಟಿ ಸರ್.
ನಿಮ್ಮ ಹೆಸರು?